ಹಾಯ್ ಎವ್ರಿವನ್, ಇವತ್ತು ಒಂದು ಸಿಂಪಲ್ ಲುಕ್ ನಾವು ನೋಡುವ ಹೇಗೆ ಅಚೀವ್ ಮಾಡ್ಬೋದು ಈ ಫೆಸ್ಟಿವ್ ಸೀಸನ್ಗೆ ಅಂತ. ಫಸ್ಟ್ ಫೇಸ್ ಮಾಯ್ಶ್ಚರೈಸ್ ಮಾಡ್ಕೋಬೇಕು. ನಾನಿಲ್ಲಿ ನನ್ನ ಯೂಶ್ವಲ್ ರೆಗ್ಯುಲರ್ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ತಾ ಇದ್ದೇನೆ. ಇದು ಒಂದು ಟೂ ಮಿನಿಟ್ಸ್ ಆದಮೇಲೆ ಇಲ್ಲಿ ನಾನೊಂದು ಇಲ್ಯುಮಿನೇಟರ್ ಯೂಸ್ ಮಾಡ್ತಾ ಇದ್ದೇನೆ. ಇದರಿಂದ ಏನಾಗ್ತದೆ, ಗ್ಲೋಯಿ ಬೇಸ್ ಸಿಗ್ತದೆ. ಮೇಕಪ್ ತುಂಬ ಆಫ್ಟರ್ ಮೇಕಪ್ ತುಂಬ ಗ್ಲೋಯಿಂಗ್ ಅಂತ ಅನ್ನಿಸ್ತದೆ ಸ್ಕಿನ್ ನ್ಯಾಚುರಲಿ. ಸೊ ಇದನ್ನು ಅಪ್ಲೈ ಮಾಡ್ತಾ ಇದ್ದೇನೆ. ಫುಲ್ ಫೇಸ್ಗೆ ನಾನು ಅಪ್ಲೈ ಮಾಡಿದೆ. ಹೈಯೆಸ್ಟ್ ಪಾಯಿಂಟ್ ಅಂತ ಏನೂ ಇಲ್ಲ. ನಿಮ್ಮದು ತುಂಬ ಆಯಿಲಿ ಸ್ಕಿನ್ ಆದರೆ ನೀವು ಈ ಸ್ಟೆಪ್ನ ಸ್ಕಿಪ್ ಮಾಡ್ಬೋದು. ನೋಡಿ, ನ್ಯಾಚುರಲ್ ಗ್ಲೋ ನೀವು ನೋಡ್ಬೋದು. ಈಗ ನಾನು ಒಂದು ಪ್ರೈಮರ್ ಯೂಸ್ ಮಾಡ್ತೇನೆ. ಇದು ಸಿಲಿಕಾನ್ ಬೇಸ್ಡ್ ಪ್ರೈಮರ್, ಅಂದರೆ ಟ್ರಾನ್ಸ್ಪರೆಂಟ್ ಪ್ರೈಮರ್ ಏನಿರ್ತದೆ ಅದು. ಇದನ್ನು ನಾನು ನೋಸ್ ಸುತ್ತಮುತ್ತ ಮತ್ತು ಫೋರ್ ಹೆಡ್ಡಲ್ಲಿ, ಅಂದರೆ ಬೇಸಿಕಲಿ ಟೀ ಝೋನಲ್ಲಿ ನಾನು ಅಪ್ಲೈ ಮಾಡ್ತೇನೆ. ಈಗ ಇಲ್ಲಿ ನಾನು ಒಂದು ಫೌಂಡೇಶನ್ನ ಯೂಸ್ ಮಾಡ್ತಾ ಇದ್ದೇನೆ, ಆಯಿತಾ. ಇದನ್ನು ನಾನು ನೋಡಿ ಒಂದು ಎರಡು ಪಂಪಷ್ಟು ತಗೊಂಡಿರ್ಬೋದು. ಇದು ಸ್ವಲ್ಪ ಮೀಡಿಯಮ್ ಕವ್ರೇಜ್ ಫೌಂಡೇಶನ್. ಈ ಒಂದು ಗ್ಲ್ಯಾಮ್ ಲುಕ್ಕಿಗೆ ಇದು ಸಾಕು, ತುಂಬ ಫುಲ್ ಕವ್ರೇಜ್ ಬೇಡ, ಯಾಕಂದರೆ ಸಿಂಪಲ್ ಗ್ಲ್ಯಾಮ್ ನಾವು ಮಾಡ್ತಾ ಇರೋದು ಮೇಕಪ್. ಇದನ್ನು ಫಸ್ಟ್ ಹೇಗೆ ಬೆರಳಿಂದನೇ ಬ್ಲೆಂಡ್ ಮಾಡಿ ಒಂದು ಸ್ಪಾಂಜ್ ಹೆಲ್ಪಿಂದ ಮತ್ತು ಫರ್ದರ್ ಬ್ಲೆಂಡ್ ಮಾಡ್ತಾ ಇದ್ದೇನೆ. ಈಗ ನಿಮಗೆ ಏನಾದರೂ ಕವ್ರೇಜ್ ಬೇಕಂದರೆ ನೀವು ಕನ್ಸೀಲರ್ ಯೂಸ್ ಮಾಡ್ಬೋದು. ನನಗೆ ಅಂಡರಲ್ಲಿ ಸ್ವಲ್ಪ ಕವ್ರೇಜ್ ಬೇಕು, ಸೊ ನಾನು ಇಲ್ಲಿ ಒಂದು ಫುಲ್ ಕವ್ರೇಜ್ ಫೌಂಡೇಶನ್ ಅಂದರೆ ಕನ್ಸೀಲರ್ನ ನಾನು ಯೂಸ್ ಮಾಡ್ತಾ ಇದ್ದೇನೆ. ಹಾಗೆ ಐಲಿಡ್ಗೂ ಅಪ್ಲೈ ಮಾಡ್ತಾ ಇದ್ದೇನೆ, ಆ ಅನ್ಈವನ್ನೆಸ್ ಏನುಂಟು ಅದು ಹೋಗಲಿ ಅಂತ. ಮತ್ತು ಹೈಯೆಸ್ಟ್ ಪಾಯಿಂಟ್ಸಲ್ಲಿ ಆಯಿತಾ, ಒಂದು ಔಟರ್ ಕಾರ್ನರ್ ಹತ್ರ, ಇನ್ನೊಂದು ಫೋರ್ ಹೆಡ್ ಮತ್ತು bridge of the nose, Cupid's bow ಮತ್ತು ಚಿನ್ನಲ್ಲಿ. ಅದರ ಜೊತೆ ನಾನು ಇಲ್ಲಿ ಬ್ಲಷ್ನ ಅಪ್ಲೈ ಮಾಡ್ತಾ ಇದ್ದೇನೆ. ಯಾಕಂದರೆ ಫೌಂಡೇಶನ್ ಸಾರಿ ಕನ್ಸಿಲರ್ ಏನಿತ್ತಲ್ಲ ಸ್ವಲ್ಪ ಅದು ಏನು ಕವ್ರೇಜ್ ಒಳ್ಳೇದು ಕೊಡಬೇಕು. ಹಾಗಾಗಿ ಅದೊಂದು ಒನ್ ಮಿನಿಟ್ ಅಷ್ಟು ಅದು ಡ್ರೈ ಆಗಬೇಕು. ಸೊ ಆ ಗ್ಯಾಪಲ್ಲಿ ನಾವು ಇದು ಬ್ಲಷ್ ಹಚ್ಚಿ ಅದನ್ನು ಬ್ಲೆಂಡ್ ಮಾಡಿದರೆ ಕನ್ಸೀಲರ್ ಸೆಟ್ ಆಗಿರ್ತದೆ. ಮತ್ತು ಇದನ್ನು ಮತ್ತೆ ಅದೇ ಸೇಮ್ ಸ್ಪಾಂಜನ್ನು ನಾನು ಬ್ಲೆಂಡ್ ಮಾಡ್ತಾ ಇದ್ದೇನೆ. ಈಗ ಈವನ್ ಆಗಿ ಬ್ಲೆಂಡ್ ಆಗಿದೆ. ನೆಕ್ಸ್ಟ್ ಇಲ್ಲಿ ಒಂದು ಲೂಸ್ ಪೌಡರ್ ಹೆಲ್ಪಿಂದ ಫೇಸ್ನ ಸೆಟ್ ಮಾಡಬೇಕು. ಫಸ್ಟ್ ಎಕ್ಸಸ್ ಪೌಡರೆಲ್ಲ ರಿಮೂವ್ ಮಾಡಿ ಸ್ಮೂತ್ ಮಾಡಿಕೊಂಡು ಮೇಲೆ ನೋಡಿಕೊಂಡು ಯಾವಾಗಲೂ ಅಂಡರ್ ಐನ ಬ್ಲೆಂಡ್ ಅಂದರೆ ಸೆಟ್ ಮಾಡಬೇಕು. ಇದರಿಂದ ಕ್ರೀಸಸಲ್ಲಿ ಸೆಟಲ್ ಆಗೋದಿಲ್ಲ ಯಾವುದೇ ಪ್ರಾಡಕ್ಟ್ಸ್. ಈಗ ಇಲ್ಲಿ ನಾನು ಈ ಒಂದೇ ಪ್ಯಾಲೆಟಿಂದ I makeup ಮಾಡ್ತೇನೆ. ಇದು ಆ್ಯಕ್ಚುಲಿ ಹೈಲೈಟರ್ ಪ್ಯಾಲೆಟ್ ಆಯಿತಾ, baked blush and highlighter. But ಈ ಎರಡು ಶೇಡ್ನ ನಾನು ಮಿಕ್ಸ್ ಮಾಡ್ಕೊಂಡು ಏನು ಶೇಡ್ ಬರ್ತದೆ ಅಲ್ಲ, ಒಂಥರ ಬ್ರಾನ್ಸಿ ಗೋಲ್ಡನ್ ಶೇಡ್, ಇದನ್ನು ನಾನು ಫುಲ್ ಐಲಿಡ್ಗೆ ಅಪ್ಲೈ ಮಾಡ್ತೇನೆ. ಇಲ್ಲಿ ಏನೂ ಟ್ರಾನ್ಸಿಷನ್ ಶೇಡ್ಸ್ ಇಲ್ಲ, ಬ್ರೌನ್ಸ್ ಇಲ್ಲ, ಏನೂ ಇಲ್ಲ, ಹಾಗೆ ಬ್ರಷಸ್ಸು ಇಲ್ಲ ಆ್ಯಕ್ಚುಲಿ. ಮತ್ತು ಈ ವೈಟ್ ಶೇಡ್ ಏನಿತ್ತು ಅದರಿಂದ ಹೈಲೈಟ್ ಮಾಡ್ತೇನೆ. ಮತ್ತು ಒಂಥರ ಈ ರೋಸ್ ಗೋಲ್ಡ್ ಶೇಡ್ ಇತ್ತಲ್ಲ, ಅದರಿಂದ ನಾನು ಹೈಲೈಟ್ ಆಗಿ ಯೂಸ್ ಮಾಡ್ತೇನೆ, ಹೈಲೈಟರ್ ಆಗಿ ಯೂಶ್ವಲ್ ಹೈಯೆಸ್ಟ್ ಪಾಯಿಂಟ್ಗೆ, ನೋಸ್ಗೆ ಎಲ್ಲ.
ಹೀಗೆ ನೀವು ಯಾವುದೇ ಶೇಡನ್ನ ಯೂಸ್ ಮಾಡ್ಬೋದು, ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಬೋದು, ತುಂಬ ಚೆಂದ ಕಾಣ್ತದೆ. ಒಂದೊಂದು ಒಂದೊಂದು ಶೇಡ್ ಅಂದರೆ ಆ ರಿಫ್ಲೆಕ್ಷನ್ ಒಂದು ಬೇರೆ ಥರ ಅನ್ನಿಸ್ತದೆ. ಸೊ ಈಗ ಒಂದು ಹೈಲೈಟರ್ ಅಪ್ಲೈ ಮಾಡಿ ಆದಮೇಲೆ ನಾನು ಐಬ್ರೋಸ್ನ ಫಿಲ್ ಮಾಡಿ ಕೋಮ್ ಮಾಡ್ಕೊಂಡಿದ್ದೇನೆ. ಈಗ ಒಂದು ಐಬ್ರೋ ಜೆಲ್ಲಿಂದ ಸೆಟ್ ಮಾಡ್ತಿದ್ದೇನೆ. ಇದು ಆಪ್ಷನಲ್. ಹೀಗೆ ಮಾಡಿದರೆ ಥ್ರೂ ಔಟ್ the day ಅದು ಸೆಟ್ ಆಗಿರ್ತದೆ, ಆಯಿತಾ ಐಬ್ರೋ. ಈಗ ಒಂದು ಕಾಜಲಿಂದ ಟೈಟ್ ಲೈನ್ ಮಾಡ್ತಾ ಇದ್ದೇನೆ, ಲೋ ವಾಟರ್ ಲೈನ್. ಮತ್ತು ಅದನ್ನು ಸ್ವಲ್ಪ ಹೀಗೆ ವಿಂಗ್ ಮಾಡ್ತಾ ಇದ್ದೇನೆ ಇನ್ನರ್ ಕಾರ್ನರ್ ಮತ್ತು ಔಟರ್ ಕಾರ್ನರಲ್ಲಿ. ಮತ್ತು ಉಗುರಿಂದ ಹೀಗೆ ನೀವು ಸ್ವಲ್ಪ ಡ್ರ್ಯಾಗ್ ಮಾಡಿದರೆ ನ್ಯಾಚುರಲ್ ಆಗಿ ವಿಂಗ್ ಒಂದು ಕ್ರಿಯೇಟ್ ಆಗ್ತದೆ. ಇಷ್ಟೇ ಸಿಂಪಲ್ I makeup ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಮಸ್ಕಾರ, ಎಕ್ಸಸ್ ಪ್ರಾಡಕ್ಟ್ನ ರಿಮೂವ್ ಮಾಡಿಕೊಂಡು ಮಸ್ಕಾರನ ಹೀಗೆ ನೀವು ಕಣ್ಣು ಮುಚ್ಕೊಂಡು ಮುಚ್ಕೊಂಡು ಬಿಡಿಸ್ತಾ ಅಪ್ಲೈ ಮಾಡಿದರೆ ನೀಟಾಗಿ ಅಪ್ಲೈ ಆಗ್ತದೆ, ಒಳ್ಳೆ ಕೋಟ್ ಕೊಡ್ತದೆ. ಹಾಗೆ ಲೋವರ್ ಲ್ಯಾಶ್ ಲೈನ್ ಸ್ಕಿಪ್ ಮಾಡಲೇಬಾರ್ದು. ಈಗ ಲಿಪ್ ಬಾಮ್ ನಾನು ಅಪ್ಲೈ ಮಾಡಿದ್ದೆ ಅಲ್ಲ, ಅದನ್ನು ರಿಮೂವ್ ಮಾಡಿ ಲಿಪ್ಸ್ಟಿಕ್ನ ಅಪ್ಲೈ ಮಾಡುವ. ಅದಕ್ಕಿಂತ ಮುಂಚೆ ಲಿಪ್ ಲೈನರಿಂದ ನಾನು ಸ್ವಲ್ಪ ಡೆಫಿನಿಷನ್ ಕೊಡ್ತೇನೆ ಲಿಪ್ಸ್ಗೆ. ಇದರಿಂದ ತುಂಬ ಚೆಂದ ಕಾಣ್ತದೆ ಲಿಪ್ ಲೈನರ್ ಯೂಸ್ ಮಾಡೋದ್ರಿಂದ. ಶೇಪ್ ಇಲ್ಲದೇ ಇದ್ದರೂ ನೀವು ಒಂದು ಶೇಪ್ ಕೊಡ್ಬೋದು, ಫೇಕ್ ಶೇಪ್ ನಿಮ್ಮ ಲಿಪ್ಸ್ಗೆ, ಆಯಿತಾ. ಇದನ್ನು ಬೆರಳು ಹೆಲ್ಪಿಂದ ಬ್ಲೆಂಡ್ ಮಾಡಿಕೊಂಡು ಇಲ್ಲಿ ಗ್ಲಾಸ್ನ ಅಪ್ಲೈ ಮಾಡ್ತಾ ಇದ್ದೇನೆ. ಲಿಪ್ಸ್ಟಿಕ್ ಏನೂ ಇಲ್ಲ, lip liner and gloss. So ಇದು ನಮಗೆ ಆ ಗ್ಲ್ಯಾಮ್ ಲುಕ್ ಕೊಡ್ತದೆ. ಯಾವಾಗ ಗ್ಲಾಸ್ ಅಪ್ಲೈ ಮಾಡ್ತಿರಲ್ಲ, ಆಗಲೇ ನಿಮ್ಮ ಮೇಕಪ್ ಒಂದು ಬೇರೆ ಲೆವೆಲ್ಗೆ ಹೋಗಿ ಆಗ್ತದೆ. ಸೊ ಇದು ನನ್ನ ಫೈನಲ್ ಲುಕ್. ತುಂಬ ಸಿಂಪಲ್ ಈಸಿ ಸ್ಟೆಪ್ಸಲ್ಲಿ ನಾನು ಈ ಮೇಕಪ್ನ ತೋರಿಸ್ಕೊಡ್ತಾ ಇದ್ದೇನೆ, ಒಂದು ಸಟಲ್ ಗ್ಲ್ಯಾಮ್ ಮೇಕಪ್ ಲುಕ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನ ಮರೆಯಬೇಡಿ. ಹಾಗೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್.